ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀಷಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಹೇಳಿದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತ ಹೇಳಿ ನಮ್ಮೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ ಅಂತ ಹೇಳ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ಕತಿ ತಿಳೀರನ್ನ ಅಂತ ಮುಖ್ಯ ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ ಕಾಡ್ಗಿಚ್ಚು ಹೆಚ್ಚಾಕತಿ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕತಿ ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವೆ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮತ್ತೆ ಹೇಳ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕೈತಿ ಗಣಕ್ಕೆ ಇರ್ತೈತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಆಯ್ತಿ ಭಾದ್ರಪದದಲ್ಲಿ ಸುಖ ಇಲ್ಲ ತ್ರಾಸು ಐತಿ ಅಶ್ವಿನ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟಾಕ ಮಾರ್ಗ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಚಿಕ್ಕೈಮತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಹಂಡ ಹಾರೂರ ಗಂಡ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಸ ಅವರ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಗಂಡ ಆದಿ ಗಂಡ ಗಂಡ ಅಡವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗು ಮುನಜನನ್ನು ಕೊಳ್ಳುವಂತಹ ರಾಜ್ಯರಿಗೆ ಮಹಾರೇಷ್ಠ ಐತೆ ಮಳೆ ಕಣ್ಣು ಮಂಡಲ ಐತೆ ಧಾನ್ಯಗಳು ಮಾರತಾವ್ ಜಗತ್ತಿಗೆ ಮಧ್ಯಮ ಸುಖ ಐತೆ ಪುಂಡರ ಪುಂಡರು ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಹಾಕೈತೆ ಜೋರಾದ ಗಾಳಿ ಬೀಸೈತೆ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ ಇನ್ನೂ ಹೆಚ್ಚಾಕೈತೆ ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳೇ ಅಂತೇಳಿ ನಮಗೆ ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತೆ ಅಂತೇಳಿ ನಮುತ್ತೆ ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕವು ವಾಯು ಹೆಚ್ಚಾಕ್ ಮೇವು ಕಾಡುಗಳ ಕಾಳು ಕಡಿಗಳನ್ನ ಜಾಪಾನ ಮಾಡಿಟ್ಕೋಬೇಕಂತ ಹೇಳ ಮುತ್ಯ ರೈತರಿಗೆ ಹೇಳ